ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾ ಇತ್ತು ಇದುವರೆಗೂ. ಈಗ ಒಂದು 2 ತಿಂಗಳ ಮಟ್ಟಿಗೆ ನಿಮಗೆ 12ರಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುತ್ತೆ. ಸೊ ಸಿಂಹರಾಶಿಯವರು ಏನಾದರೂ ಫಾರಿನ್ಗೆ ಹೋಗಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ರೆ ಅದಕ್ಕೊಂದು ಒಳ್ಳೆ ಅವಕಾಶ ಕೊಡುತ್ತೆ ಗುರು. ಅಥವಾ ಧರ್ಮಕ್ಷೇತ್ರಗಳಿಗೆ ಏನಾದರೂ ಭೇಟಿ ನೀಡಬೇಕಾಗಿತ್ತು, ಅಥವಾ ದಾನ ಧರ್ಮ ಮಾಡಬೇಕಾಗಿತ್ತು, ಅಥವಾ ನಿಮ್ಮ ಏನಾದರೂ ಪೆಂಡಿಂಗ್ ಇರುತ್ತೆ ನೋಡಿ, ಏನಾದರೂ ಹೋಮ ಮಾಡಿಸ್ಬೇಕು, ಅವನ ಮನೇಲಿ ಏನಾದರೂ ಶುಭ ಕಾರ್ಯಗಳಿಗೆ ಏನಾದರೂ ಮಾಡಿಸ್ಬೇಕಾಗಿತ್ತು ಅಂತಿದ್ರೆ ಅದಕ್ಕೋಸ್ಕರ ಖರ್ಚಾಗೋ ಚಾನ್ಸಸ್ ಹೆಚ್ಚಾಗಿದೆ. ಗುರು ನಿಮಗೆ 12ರಲ್ಲಿ ಉಚ್ಚನಾಗಿದ್ದರೆ ಒಳ್ಳೆ ಶುಭ ಕಾರ್ಯಗಳು ಖರ್ಚಾಗುತ್ತೆ. ಆದರೂ ಕೂಡ ಇಲ್ಲಿ ಗುರು ಪರಿಹಾರ ಅಗತ್ಯ ಇದೆ ಸಿಂಹರಾಶಿಯವರಿಗೆ. ನೋಡಿ, ಸಿಂಹರಾಶಿಯವರಿಗೆ ಮೂರನೇ ಮನೆಯಲ್ಲಿ ಶುಕ್ರ ಸ್ವಸ್ಥಾನದಲ್ಲಿದೆ, ಯಾವಾಗ? ನವೆಂಬರ್ ತಿಂಗಳಲ್ಲಿ. ಹಾಗಾಗಿ ಶುಕ್ರ ನಿಮಗೆ ಲಾಭ ಚೆನ್ನಾಗಿ ಕೊಡುತ್ತೆ.
ಮಾತುಕತೆಯಲ್ಲಿ ಜಯ ಕೊಡುತ್ತೆ. ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ, ಹಣಕಾಸು ವಿಷಯದಲ್ಲಿ, ಇಂಥ ವಿಷಯಗಳಿಗೆಲ್ಲ ನಿಮಗೆ 7, 8, 9, 10 ಎಲ್ಲ ಶುಕ್ರ ನಿಮಗೆ ಮೂರರ ಸ್ವಸ್ಥಾನದಲ್ಲಿರೋದ್ರಿಂದ ಕರ್ಮಾಧಿಪತಿ ಕೂಡ ಅವನೇ. ಸೊ ಕೆಲಸ ಕಾರ್ಯಗಳಲ್ಲಿ ಹಣಕಾಸು ಚೆನ್ನಾಗಿ ಕೊಡುತ್ತೆ, ಕೆಲಸ ಕಾರ್ಯದಲ್ಲಿ ಸ್ಟೆಬಿಲಿಟಿನೂ ಕೊಡುತ್ತೆ. ಓವರ್ ಆಲ್ ಆಗಿ ತಗೊಂಡಾಗ ನೋಡಿ, ಇಲ್ಲಿ ಶುಕ್ರ ಸೂರ್ಯನ ಜೊತೆ ಇರೋದ್ರಿಂದ ನವೆಂಬರ್ 15ನೇ ತಾರೀಕು ತನಕ ಸೊ ಬಾಸಿಂದ ಸ್ವಲ್ಪ ಅಪ್ರಿಷಿಯೇಷನ್ ಕಡಿಮೆ ಆಗ್ಬೋದು. ಅಥವಾ ನಿಮ್ಮ ಆಫೀಸಲ್ಲಿ ಹೆಣ್ಣು ಅಥವಾ ಗಂಡು, ಗಂಡಿದ್ರೆ ಹೆಣ್ಣು, ಹೆಣ್ಣಿದ್ರೆ ಗಂಡು, ಅವರಿಂದ ಏನಾದರೂ ವಿರೋಧ ವ್ಯಕ್ತಪಡಿಸ್ಬೋದು. ಆದರೂ ಕೂಡ ನೋಡಿ, ಸೂರ್ಯ ಮೂರರಲ್ಲಿದ್ದಾಗ ನಿಮಗೆ ಗೆಲುವು ನಿಮ್ಮದೇ ಆಗುತ್ತೆ. ಕೆಲಸದಲ್ಲಿ ಪ್ರಮೋಷನ್ ಸಿಗೋ ಚಾನ್ಸಸ್ ಇರುತ್ತೆ, ಮೇಲಧಿಕಾರಿಯಿಂದ ಮೆಚ್ಚುಗೆನೂ ಆಗುತ್ತೆ. ಓವರ್ ಆಲ್ ತೊಗೊಂಡ್ರೆ ಸೂರ್ಯ ನಿಮಗೆ ಮೂರನೇ ಮನೆಯಲ್ಲಿ ಶುಭದಾಯಕವಾಗಿದೆ. ನಾಲ್ಕರಲ್ಲಿ ನಿಮಗೆ ಬುಧ ಸಂಚಾರ, ವಿದ್ಯಾರ್ಥಿಗಳಿಗೆ ಅನುಕೂಲ, ವ್ಯಾಪಾರ ವ್ಯವಹಾರಗಳಿಗೆ ಅನುಕೂಲ. ಯಾಕಂದ್ರೆ ನೋಡಿ, 2 11ನೇ ಮನೆ ಅಧಿಪತಿ ಬುಧ. ಸಿಂಹರಾಶಿಯವರಿಗೆ ಬುಧ ಧನಾಧಿಪತಿ, ಕುಟುಂಬಾಧಿಪತಿ ಮತ್ತು ಲಾಭಾಧಿಪತಿ. 11ನೇ ಮನೆ ಅಧಿಪತಿನೂ ಬುಧನಾಗಿ ಅವನು ನಾಲ್ಕರ ಸಂಚಾರ ಮಾಡ್ತಾ ಇದೆ. ಹಾಗಾಗಿ ನಿಮಗೆ ವಾಹನದಿಂದ ಲಾಭ, ಕುಟುಂಬದಲ್ಲಿ ಲಾಭ, ವ್ಯಾಪಾರದಲ್ಲಿ ಲಾಭ, ಕಮ್ಯುನಿಕೇಷನಲ್ಲಿ ಲಾಭ. ಕುಜನ ಜೊತೆ ಇದೆ. ಯಾರ್ಯಾರು ಆರ್ಕಿಟೆಕ್ಟ್ಸ್ ಇದ್ದೀರಾ ಅಥವಾ ಯಾರ್ಯಾರು ಅಡ್ವೊಕೇಟ್ಸ್ ಇದ್ದೀರಾ, ಸರ್ಜನ್ಸ್ ಇದ್ದೀರಾ, ಫಿಸಿಷಿಯನ್ಸ್ ಇದ್ದೀರಾ, ಕನ್ಸಲ್ಟೆಂಟ್ಗಳಿದ್ದೀರಾ, ಫಿಸಿಯೋಥೆರಪಿ, ಫಾರ್ಮಸಿ ಈ ಫೀಲ್ಡಲ್ಲಿ ಇರೋರಿಗೆಲ್ಲರಿಗೂ ಸಿಂಹರಾಶಿಯವರಿಗೆ ತುಂಬ ಅತ್ಯುತ್ತಮ ಲಾಭದಾಯಕವಾಗಿದೆ ಬುಧ. ಇಲ್ಲಿ ಪರಿಹಾರ ಬೇಕಾಗಿರೋದು ಗುರುವಿಗೆ ಮಾತ್ರ. ಗುರುವಿನ ದೃಷ್ಟಿ ಬುಧ, ಕುಜ ಮತ್ತು ಸೂರ್ಯ ಎರಡನೇ ಭಾಗದಲ್ಲಿ ವೃಶ್ಚಿಕ ರಾಶಿ ಮೇಲೆ ಬೀಳ್ತಾ ಇದೆ ಗುರು ದೃಷ್ಟಿ. ಹಾಗಾಗಿ ನಿಮಗೆ ಈಗ 4 ಸುಖ ಸ್ಥಾನ. ಸೊ ಈ ತಿಂಗಳು ಸುಖವಾಗಿರ್ಬೋದು. ಬಟ್ ಇಲ್ಲಿ ಕುಜ, ಸೂರ್ಯ, ಬುಧ ಇಷ್ಟರ ಮೇಲೂ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ಎಲ್ಲ ಓವರ್ ಆಲ್ ಆಗಿ ನಿಮಗೆ ಅನುಕೂಲಕರವಾಗಿದೆ. ಯಾರಿಗೆ? ಸಿಂಹರಾಶಿ. ಆದರೆ ಗುರು ಬಲ ಒಂದಿಲ್ಲ, ಅದಕ್ಕೋಸ್ಕರ ನೀವು ರಾಯರ ಆರಾಧನೆ ಮಾಡಬೇಕು. ಕಡಲೆ ಕಾಳನ್ನು ದಾನ, ಕಡಲೆಕಾಳು ಉಷ್ಟಿ ಮಾಡಿ ದಾನ ಕೊಡೋದು, ಕಡಲೆನ ದಾನ ಕೊಡೋದು, ಹಳದಿ ವಸ್ತ್ರನ ಗುರು ಸಮಾನರಿಗೆ ದಾನ ಕೊಡೋದು, ರಾಯರ ಮಠಕ್ಕೆ ಭೇಟಿ ಕೊಟ್ಟು ಅವರ ಆಶೀರ್ವಾದ ಪಡ್ಕೊಳ್ಳೋದ್ರಿಂದ ಕೂಡ ತುಂಬ ಅನುಕೂಲವಾಗುತ್ತೆ ಸಿಂಹರಾಶಿಯವರಿಗೆ. ಓವರ್ ಆಲ್ ಆಗಿ ತಗೊಂಡಾಗ ಸಿಂಹರಾಶಿ ನೋಡಿ, ರಾಶಿಯಲ್ಲಿಯೇ ಕೇತು ಇದೆ. ಸೊ ಸ್ವಲ್ಪ ಮಾನಸಿಕವಾಗಿ ಸ್ಥಿರತೆ ಕಡಿಮೆ ಇರುತ್ತೆ ಅವ್ರಿಗೆ, ಯಾಕಂದ್ರೆ ಡಿಟ್ಯಾಚ್ಡ್ ಆಗಿರ್ತಾರೆ ಕೇತು ಇದ್ದಾಗ. ಸಪ್ತಮದಲ್ಲಿ ರಾಹು ಇದೆ, ಡೌಟು, ಪತ್ನಿ ಮೇಲೆ ಡೌಟು, ಬಿಸ್ನೆಸ್ ಪಾರ್ಟ್ನರ್ ಮೇಲೆ ಡೌಟು. ಸೊ ಹಾಗಾಗಿ ರಾಹು ಕೇತು ಶಾಂತಿ ಅಗತ್ಯ. ರಾಹು ಕೇತುಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಬೋದು. ರಾಹುಗೆ ದುರ್ಗಾ ಆರಾಧನೆಯನ್ನು, ಕೇತುವಿಗೆ ಗಣೇಶನ ಆರಾಧನೆಯನ್ನು ಮಾಡುತ್ತಾ ಗಣೇಶನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅರ್ಚನೆ ಮಾಡಿಸಿ ದುರ್ಗಾ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ, ರಾಹು ಕೇತು ಬ್ಯಾಲೆನ್ಸ್ ಆಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಸಿಂಹರಾಶಿ ನವೆಂಬರ್ ತಿಂಗಳು ಗ್ರಹಗತಿಗಳು ತುಂಬ ಚೆನ್ನಾಗಿದೆ, ಒಳ್ಳೆ ಫಲಗಳನ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.